ಬೆಲೆ ಇಲ್ಲದೆ ತೋಟಗಳಲ್ಲೇ ಕೊಳಿತಾ ಇದೆ ಮಾವಿನ ಹಣ್ಣು. ಮಾವಿನ ತೋಟಗಳ ವೀಕ್ಷಣೆಗೆ ಆಗಮಿಸಿದ ಮಾಜಿ ಸಿಎಂ ಸದಾನಂದ ಗೌಡ ಮಾವಿನ ಕಣಜ ಶ್ರೀನಿವಾಸಪುರದ ತೋಟಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. 2-3 ದಿನಗಳಲ್ಲಿ ತೋತಾಪುರಿ ಮಾವು ಸಂಪೂರ್ಣವಾಗಿ ನಾಶವಾಗುವಂತಹ ಭೀತಿಯಲ್ಲಿ ರೈತರಿದ್ದಾರೆ. ಕಳೆದ 15 ದಿನಗಳಿಂದ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ರೈತರ ಜೊತೆಯಲ್ಲಿ ಮಾತನಾಡಿದ್ದಾರೆ ಮಾಜಿ ಸಿಎಂ ಸದಾನಂದ ಗೌಡರು. ಶ್ರೀನಿವಾಸಪುರದ ನೀಲಟೂರು, ರೋಣೂರು ಮಾವಿನ ತೋಟಗಳ ವೀಕ್ಷಣೆಯನ್ನ ಮಾಡಿದ್ದಾರೆ. ಪರಿಶೀಲನೆ ನಡೆಸಿ ಮಾವಿಗೆ ಬೆಂಬಲ ಬೆಲೆಗೆ ಒತ್ತಾಯಿಸಿದ್ದಾರೆ ಸದಾನಂದ ಗೌಡರು. ರೈತರು ಅಂದ್ರೆ ಬಹಳ ಕಷ್ಟಪ್ಪ. ಮಳೆಗಾಲ ಬಂತು ಅಂತಂದ್ರೆ ಯಾವ ಕಾಲದಲ್ಲೂ ಕೂಡ ರೈತರು ಬಹಳಷ್ಟು ಸಂಕಷ್ಟಗಳಿಗೆ ಒಳಗಾಗ್ತಾರೆ, ತುತ್ತಾಗ್ತಾರೆ ಅವರು. ಈ ಕಡೆ ಚೆನ್ನಾಗಿ ಬೆಳೆದ್ರು ಅನ್ನೋ ಅಷ್ಟೊತ್ತಿಗೆ ಮತ್ತೇನೋ ತೊಂದರೆಗಳು ಅವ್ರಿಗೆ. ಅತಿಯಾದಂತಹ ಮಳೆ ಆಗತ್ತೆ, ಅತಿಯಾದಂತಹ ಬಿಸಿಲಾಗತ್ತೆ, ಏನಾದ್ರೂ ಒಂದು ತೊಂದರೆಗಳಿಗೆ ಅವರು ಒಳಗಾಗ್ತಾನೆ ಇರ್ತಾರೆ. ಸೊ ಸರ್ಕಾರದಿಂದಲೂ ಕೂಡ ಈಗ ಅವರ ಬೆಳೆಗಳಿಗೆ ಏನಿರುತ್ತೆ ಹಾಳಾದಂತಹ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರವನ್ನ ಕೊಡುವಂತಹ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಕೃಷಿ ಇಲಾಖೆಯಿಂದ ಅದನ್ನ ನೋಡ್ಕೊಳ್ತಾರಲ್ವ, ಅಧಿಕಾರಿಗಳು ಇರ್ತಾರೆ, ಏನೇನ್ ತೊಂದರೆಗಳಾಗ್ತದೆ ಗೊತ್ತಿರುತ್ತೆ ಅವ್ರಿಗೆ. ಆಯಾ ಭಾಗಗಳಿಗೆ ಇಲಾಖೆಗಳು ಅಂತ ಹೇಳಿ ಇರುತ್ತೆ. ಹೋಗೋದು, ನೋಡೋದು, ಪ್ರತಿ ಗ್ರಾಮಗಳಿಗೂ ವಿಸಿಟ್ ಮಾಡ್ಬೇಕು. ಅಧಿಕಾರಿಗಳು ಇರೋದು ಏನಕ್ಕೆ? ಲೆಕ್ಕಾಚಾರ ಮಾಡ್ಬೇಕು. ಅವರೂ ಕೂಡ ಪ್ರತಿಯೊಂದು ಗ್ರಾಮಕ್ಕೂ ಭೇಟಿ ಕೊಟ್ಟು ಏನಾಗ್ತಾ ಇದೆ ಪರಿಸ್ಥಿತಿ, ಎಲ್ಲೆಲ್ಲಿ ಏನು ಬೆಳೆ ಹಾನಿ ಆಗಿದೆ, ಆ ಎಲ್ಲವನ್ನು ಕೂಡ ಸರ್ಕಾರಕ್ಕೆ ಮುಟ್ಟಿಸುವಂತಹ ಕೆಲಸಗಳನ್ನ ಕೂಡ ಮಾಡಬೇಕಾಗುತ್ತೆ ಆಯಾ ಇಲಾಖೆಗಳು. ಬಟ್ ಇವೆಲ್ಲ ಏನಾಗುತ್ತೆ ಗೊತ್ತಾ, ಅಧಿಕಾರಿ ವರ್ಗದಿಂದಲೂ ಕೂಡ ಬಹಳಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಸೊ ಸರಿಯಾದಂತಹ ರೀತಿಯಾಗಿ ಅದನ್ನ ನಿರ್ವಹಿಸುವುದಿಲ್ಲ. ಬಹಳಷ್ಟು ಮಂದಿಗಳಿರ್ತಾರೆ, ಸಿಬ್ಬಂದಿಗಳಿರ್ತಾರೆ, ಇಲಾಖೆಗಳಿರ್ತವೆ, ಅಧಿಕಾರಿಗಳಿರ್ತಾರೆ, ಅದಕ್ಕೆ ಅಂತಾನೆ ಸಚಿವರುಗಳಿರ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ರೈತರು ಇನ್ನೂ ಕೂಡ ಕಷ್ಟ ಪಡೋದು ಮಾತ್ರ ನಿಂತೇ ಇಲ್ಲ, ನಿಂತೇ ಇಲ್ಲ. ರೈತರಂತೂ ಈಗಲೂ ಕೂಡ ಕಷ್ಟ ಪಡೋದೆ. ಏನೋ ಒಂದಿಷ್ಟು ಸಾಲ ಸೋಲ ಮಾಡಿ ಎಲ್ಲೋ ಒಂದ್ ಕಡೆ ದುಡ್ಡು ತಂದು ಒಡವೆಗಳನ್ನೆಲ್ಲ ಇಟ್ಟಿರ್ತಾರೆ, ಮನೆ ಮಾರಿರ್ತಾರೆ ಅಥವಾ ಮನೆನ ಅಡ ಇಟ್ಟಿರ್ತಾರೆ, ಹೀಗೆ ಬ್ಯಾಂಕ್ನಿಂದ ಸಾಲ ತಂದಿರ್ತಾರೆ. ಒಂದಲ್ಲ ಒಂದು ರೀತಿಯಾಗಿ ಪಾಪ ರೈತರದ್ದು ಸಮಸ್ಯೆಗಳು ಇದ್ದೇ ಇರುತ್ತೆ. ಇಲ್ಲ ಪ್ರಕೃತಿ ಕೈ ಕೊಟ್ಟಿರುತ್ತೆ, ಇಲ್ಲ ಹಣದ ಕೊರತೆಯನ್ನ ಎದುರಿಸ್ತಾರೆ ಈ ರೀತಿಯಾಗಿ, ಅಥವಾ ಬೆಳೆದಂತಹ ಬೆಳೆಗಳಿಗೆ ಸರಿಯಾದಂತಹ ಬೆಲೆ ಸಿಕ್ಕಲ್ಲ ಮಾರ್ಕೆಟ್ನಲ್ಲಿ. ಸೊ ಹೀಗೆ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆಗಳನ್ನ ಅನುಭವಿಸ್ತಾರೆ. ರೈತರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗದಂತಹ ರೀತಿಯಾಗಿ ಸರ್ಕಾರ ಕೂಡ ಅದನ್ನ ಆ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾವು ಅದು ಪ್ರಾಥಮಿಕ ವಸ್ತು, ಮೂಲಭೂತ ವಸ್ತು, ನಾವು ತಿನ್ನುವಂತಹ ಪದಾರ್ಥಗಳಿದೆಯಲ್ಲ ಅದು ಮೂಲಭೂತ, ನಾವು ಬದುಕಕ್ಕೆ ಬೇಕೇ ಬೇಕು. ಈಗ ಒಂದು ಕಂಪ್ಯೂಟ್ರೋ ಒಂದು ಮೊಬೈಲೋ ಇಲ್ಲ ಅಂತಂದ್ರೆ ಇದಕ್ ನೋಡಿದ್ರೆ ಅಷ್ಟೆಷ್ಟೆಲ್ಲ ಬೆಲೆ ಕೊಟ್ಟು ನಾವು ತಗೊಳ್ತೀವಿ. ಆದ್ರೆ ತಿನ್ನುವಂತಹ ಪದಾರ್ಥಗಳು, ಮೂಲಭೂತ ಪದಾರ್ಥಗಳು ಏನಿದೆ ಸೊ ಅದನ್ನ ಬೆಳೆಯುವಂತಹ ರೈತರ ಪರಿಸ್ಥಿತಿ ಇವತ್ತು ಏನಾಗ್ತಾ ಇದೆ ಅನ್ನೋದು ಎಲ್ಲರೂ ಕೂಡ ನೋಡಿದ್ದಾರೆ, ಎಲ್ಲರೂ ಕೂಡ ನೋಡಿದ್ದಾರೆ. ಅವ್ರು ಯಾವ ರೀತಿಯಾಗಿದ್ದಾರೆ, ಬೇರೆಯವ್ರು ಯಾವ ರೀತಿಯಾಗಿ ಇರ್ತಾರೆ, ಉದ್ಯಮಗಳಲ್ಲಿ ಕೆಲಸ ಮಾಡೋರು ನೋಡಿ, ರೈತರು ನೋಡಿ, ಮೂಲಭೂತ ವಸ್ತುಗಳ ತೊಂದರೆಯನ್ನ ಅನುಭವಿಸ್ತಾ ಇದ್ರೆ, ಅದನ್ನ ಬೆಳೆಯುವಂತಹ ರೈತರ ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ ಬೆಂಬಲವಾಗಿ ನಿಂತ್ಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ಕ್ಷೀಣಿಸ್ತಾ ಹೋಗುತ್ತೆ, ಕ್ಷೀಣಿಸ್ತಾ ಹೋಗುತ್ತೆ, ಉತ್ಪನ್ನ ಬೆಳಿಲಿಕ್ಕೆ ಆಗೋದಿಲ್ಲ. ರೈತರು ಇಲ್ಲ ಅಂತಂದ್ರೆ ಏನ್ ಮಾಡ್ಲಿ, ಏನ್ ಮಣ್ಣು ತಿನ್ನಕ್ಕಾಗುತ್ತಾ ನಾವು? ಸೊ ಅವರ ಪರವಾಗಿ, ಅವರ ಬೆಂಬಲವಾಗಿ ನಾವು ನಿಂತ್ಕೊಳ್ಳೇಬೇಕಾಗುತ್ತೆ. ಯಾವುದೇ ವಸ್ತುಗಳಿಲ್ಲ, ಒಂದು ಪೆನ್ನು, ಪೆನ್ಸಿಲ್, ಕಂಪ್ಯೂಟರ್, ಒಂದು ಮಿರರು, ಇನ್ನೇನೋ ಇಲ್ಲ ಅಂತಂದ್ರೆ ನಾವು ಬದುಕ್ಬೋದು. ತಿನ್ನುವಂತಹ ಪದಾರ್ಥವೇ ಇಲ್ಲ ಅಂತಂದ್ರೆ ಏನ್ ಬದುಕ್ತೀರಿ? ಪ್ರಕೃತಿ ನಮ್ಗೆ ನೆಲ ಜಲ ಎಲ್ಲ ಕೊಟ್ಟುಬಿಟ್ಟಿದೆ, ಗಾಳಿ ಎಲ್ಲ ಕೊಟ್ಟಿದೆ. ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ತಿನ್ಕೊಂಡು ಹೆಂಗೋ ಪ್ರೋಟೀನ್ ಗೀಟೀನ್ ತಗೊಂಡು ಬದುಕ್ತಾ ಇರ್ತೀವಿ ನಾವು. ಅದನ್ನ ಬೆಳೆಯೋರು ಯಾರು? ರೈತರು. ಸೊ ಇವೆಲ್ಲ ಫಸ್ಟ್ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕಾಗಿರೋದು ಪ್ರಕೃತಿಗೆ, ಪರಿಸರಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ರೈತರಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಅವ್ರು ಕೊಟ್ಟಂತಹ ಸಂದರ್ಭದಲ್ಲೇ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಅದೇ ರೀತಿಯಾಗಿ ನೋಡಿ, ಬೆಲೆ ಇಲ್ಲದೆ ತೋಟಗಳಲ್ಲೇ ಕೊಳಿತಾ ಇದೆ ಮಾವಿನ ಹಣ್ಣು, ಬೆಲೆನೇ ಇಲ್ಲ. ಮಾವಿನ ತೋಟಗಳ ವೀಕ್ಷಣೆಗೆ ಅಂತ ಹೇಳಿ ಆಗಮಿಸಿದ್ರು ಇವತ್ತು ಮಾಜಿ ಸಿಎಂ ಸದಾನಂದ ಗೌಡರು. ಮಾವಿನ ಕಣಜ ಶ್ರೀನಿವಾಸಪುರದ ತೋಟಗಳಿಗೆ ಭೇಟಿ ಕೊಟ್ಟರು, ಪರಿಶೀಲನೆ ಮಾಡಿದ್ರು. ಏನ್ ತೊಂದರೆಗಳಾಗ್ತಾ ಇದೆ ರೈತರದು, ಬೆಂಬಲ ಬೆಲೆ ಸಿಗ್ತಾ ಇಲ್ವಾ, ಒಳ್ಳೆ ಬೆಲೆ ಇಲ್ವಾ, ಏನಾಗ್ತಾ ಇದೆ, ಅಥವಾ ಒಣಗ್ತಾ ಇದೆಯಾ, ಹೇಗಿದೆ ಎಲ್ಲಾನು ಪರಿಶೀಲನೆ ಮಾಡಿದ್ರು. 2-3 ದಿನಗಳಲ್ಲಿ ತೋತಾಪುರಿ ಮಾವು ಸಂಪೂರ್ಣವಾಗಿ ನಾಶವಾಗುವಂತಹ ಭೀತಿಯಲ್ಲಿ ರೈತರಿದ್ದಾರೆ. ಇದು ಒಂದು ರೈತರ ಸಮಸ್ಯೆ ಅಲ್ಲ, ಎಲ್ಲಾ ಕಡೆಯಲ್ಲೂ ರೈತರು ಕೂಡ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಮೊದಲು ನಮ್ಮ ರೈತರನ್ನ ಎತ್ತಬಿಟ್ರೆ ಮೇಲೆ ಸೂಪರ್, ನಿಜ ದೇಶ ಉದ್ಧಾರ ಆಗುತ್ತೆ. ರೈತರನ್ನ ಎತ್ಬಿಟ್ಟು ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ತಾ ಇದ್ಬಿಡಿ ನೀವು 100% ಉದ್ಧಾರ ಆಗ್ತೀರಿ. ಅದೇ ಫ್ಯಾಕ್ಟರಿಗಳು ಉದ್ಧಾರ ಮಾಡ್ತೀರಿ, ಖಾಸಗಿ ಕಂಪ್ನಿಗಳನ್ನ ಉದ್ಧಾರ ಮಾಡ್ತೀರಿ. ನಮ್ಮ ರೈತರನ್ನೊಬ್ರನ್ನ ಕೈ ಹಿಡಿದು ಬಿಡ್ರಿ ನೀವು, ದೇವರು ಮೆಚ್ಚುತ್ತಾನೆ. ಅವ್ರ ಕಣ್ಣಲ್ಲಿ ನೀರ್ ಬರ್ದೇ ಇರೋ ರೀತಿಯಾಗಿ ನೋಡ್ಕೊಂಡ್ಬಿಟ್ರೆ ನಿಜಕ್ಕೂ ಕೂಡ ಎಲ್ಲಾರು ಹೊಟ್ಟೆ ತುಂಬಿಸ್ಬಿಡ್ತಾರೆ ಅವರು. ಕಳೆದ 15 ದಿನಗಳಿಂದ ಬೆಂಬಲ ಬೆಲೆಗೆ ಆಗ್ರಹಿಸ್ತಾ ಇದ್ದಾರೆ ನೋಡಿ, 15 ದಿನಗಳಿಂದಲೂ ಕೂಡ ಆಗ್ರಹಿಸ್ತಾ ಇದ್ದಾರೆ ರೈತರು, ಹೋರಾಟ ಮಾಡ್ತಿದ್ದಾರೆ. ರೈತರ ಜೊತೆ ಇವತ್ತು ಮಾತನಾಡಿದ್ರು ಮಾಜಿ ಸಿಎಂ ಸದಾನಂದ ಗೌಡರು. ಶ್ರೀನಿವಾಸಪುರದ ನೀಲಟೂರು, ರೋಣೂರು ಮಾವಿನ ತೋಟಗಳ ವೀಕ್ಷಣೆಯನ್ನ ಇವತ್ತು ಮಾಡಿದ್ರು, ಪರಿಶೀಲನೆ ನಡೆಸಿದ್ರು. ಮಾವಿಗೆ ಬೆಂಬಲ ಬೆಲೆಗೆ ಇವತ್ತು ಒತ್ತಾಯ ಕೂಡ ಮಾಡಿದ್ರು ಸದಾನಂದ ಗೌಡರು.